ಶೈಕ್ಷಣಿಕ ಮನೋವಿಜ್ಞಾನ, ಮಗುವಿನ ವೈಯಕ್ತಿಕ ಭಿನ್ನತೆಗಳು, ಅದರಲ್ಲಿ ಕಲಿಕಾ ದೋಷಗಳು, ಕಲಿಕಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಮಂದಗತಿಯಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳು ಅಥವಾ ಬುದ್ಧಿವಂತ ವಿದ್ಯಾರ್ಥಿಗಳು, ಈ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ಪ್ರಮುಖ ಪ್ರಶ್ನೆ ಮತ್ತು ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ನಾನು ಈಗಾಗಲೇ ಕಲಿಕೆ ಅಂತಕ್ಕಂಥ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ವಿಡಿಯೋ ಭಾಗ ಒಂದು, ಎರಡು, ಮೂರನ್ನು ಅಪ್ಲೋಡ್ ಮಾಡಿದ್ದೀನಿ, ಅವನು ಕೂಡ ನೋಡ್ಬೋದು. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಇದು ಸಂಪೂರ್ಣ ಉಚಿತವಾಗಿರುತ್ತೆ. ಸೊ ಇಲ್ಲಿ ಮಗುವಿನ ವೈಯಕ್ತಿಕ ಭಿನ್ನತೆಗಳಲ್ಲಿ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆ ಮತ್ತು ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಮೊದಲನೇ ಪ್ರಶ್ನೆ, ಇದು ಸ್ವಲ್ಪ ಅದು ಗೊಂದಲ ಆಗಿತ್ತು, ಆಗ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಇಲ್ಲಿ ಎರಡು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಹೋಗ್ತಾ ಇದ್ದೀನಿ. ಡಿಸ್ಲೆಕ್ಸಿಯಾ ಮುಖ್ಯವಾಗಿ ಈ ತೊಂದರೆ ಸಂಬಂಧಪಟ್ಟಿದೆ, ಈ ತೊಂದರೆಗೆ ಸಂಬಂಧಿಸಿದೆ. ಡಿಸ್ಲೆಕ್ಸಿಯಾ ಅಂತಕ್ಕಂಥದ್ದು ಓದುವಿಕೆಗೆ ಸಂಬಂಧಪಟ್ಟಂಥ ತೊಂದರೆ ಅದು. ಸೊ ಡಿಸ್ ಡೈಸ್ಕ್ಯಾಲ್ಕುಲಿಯಾ ಅಂತ ಹೇಳಿದರೆ ಅದು ಲೆಕ್ಕ ಮಾಡೋದಕ್ಕೆ ಸಂಬಂಧಪಟ್ಟಿದ್ದು. ಸೊ ಹೀಗೆ ಕಲಿಕಾ ದೋಷಗಳಲ್ಲಿ ಕೆಲವೊಂದನ್ನು ನಿಮಗೆ ಎಕ್ಸಾಮಿನೇಷನಲ್ಲಿ ಕೊಡ್ತಾರೆ. ಸೊ ಇದು ಯಾವುದಕ್ಕೆ ಸಂಬಂಧಪಟ್ಟಿದ್ದ ದೋಷ ಅಂತ ನಾವು ಅದನ್ನು ನೋಡಿಕೊಂಡು ಓದ್ಕೊಳೋದ್ರಿಂದ ಹೆಚ್ಚಿಗೆ ತಿಳಿಯುತ್ತೆ. ಸೊ ಡಿಸ್ಲೆಕ್ಸಿಯಾ ಅಂತಕ್ಕಂಥದ್ದು ಓದುವ ಒಂದು ಸಮಸ್ಯೆ, ಓದೋದಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಡಿಸ್ಲೆಕ್ಸಿಯಾ ಅಂತೇಳಿ ಕರಿತೀವಿ. ಹಾಗೆ ನೆಕ್ಸ್ಟ್ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳಿಗೆ ಸಂಬಂಧಿಸಿದಂತೆ ವೇಗವರ್ಧನೆಯು. ಸೊ ವೇಗವರ್ಧನೆ ಅಂತಕ್ಕಂಥದ್ದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಯಾಕೆ ಇರುತ್ತೆ? ಆಪ್ಷನ್ಸ್: ಶೈಕ್ಷಣಿಕ ಚಟುವಟಿಕೆ ವರ್ಧಿಸುವುದು, ಪಠ್ಯೇತರ ಚಟುವಟಿಕೆ ವರ್ಧಿಸುವುದು, ಮುಂದಿನ ತರಗತಿಗೆ ಬಡ್ತಿ ನೀಡುವುದು, ಮಾಪನ ಪ್ರಕ್ರಿಯೆಯನ್ನು ವೇಗವರ್ಧನೆ ಮಾಡುವುದು. ಸೊ ಶೈಕ್ಷಣಿಕ ಚಟುವಟಿಕೆಗಳಿಗೆ ವರ್ಧಿಸುವುದು ಹೌದು, ಆದರೆ ಅದಕ್ಕಿಂತ ರಿಲೇಟೆಡ್ ಪಠ್ಯ ಪಠ್ಯೇತರ ಚಟುವಟಿಕೆಗಳನ್ನು ವರ್ಧಿಸುವುದು, ಇವೆಲ್ಲವಕ್ಕಿಂತ ಮುಂದಿನ ತರಗತಿಗೆ ಬಡ್ತಿ ನೀಡ್ತಕ್ಕಂಥದ್ದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ವೇಗವರ್ಧನೆ ನೀಡ್ತಕ್ಕಂಥದ್ದು. ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ತರಗತಿಯಿಂದ ತರಗತಿಗೆ ಬಡ್ತಿಯನ್ನು ನೀಡ್ತಕ್ಕಂಥ ಒಂದು ಕಾರಣಕ್ಕಾಗಿ ವೇಗವರ್ಧನೆಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ನೆಕ್ಸ್ಟ್, ಒಳಗೊಳ್ಳುವಿಕೆ ಶಿಕ್ಷಣದ ಬುನಾದಿಯಾಗಿರುವುದು ಈ ತತ್ವಗಳ ಮೇಲೆ. ಒಳಗೊಳ್ಳುವಿಕೆ ಅಂತಕ್ಕಂಥದ್ದು ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆಗೆ ಸಂಬಂಧಪಟ್ಟಿದೆ. ಸೊ ಆಪ್ಷನ್ಸು ಪ್ರೇರಣೆ ಮತ್ತು ಚಿಂತನೆ, ಗೃಹಪಾಠ ಮತ್ತು ಕಂಠಪಾಠ, ಅಭಿಕ್ಷಮತೆ ಮತ್ತು ಆಸಕ್ತಿ ಅಂತ ಎಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ ಸಮನ್ವಯತೆ ಮತ್ತು ಒಳಗೊಳ್ಳುವಿಕೆ. ನೆಕ್ಸ್ಟ್, ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಲು ಸ್ವಯಂ ಪ್ರೇರಣೆ ತೋರುವುದು ಯಾರು ತೋರ್ತಾರೆ? ವಿಶೇಷ ಅಗತ್ಯವುಳ್ಳ ಮಕ್ಕಳು ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಲು ಸ್ವಯಂ ಪ್ರೇರಣೆ ತೋರ್ತಕ್ಕಂಥದ್ದು ಅವರಿಗೆ ಸಾಧ್ಯ ಆಗೋದಿಲ್ಲ. ಅಗತ್ಯತೆ ಉಳ್ಳಂಥ ಮಕ್ಕಳವರು, ಅದಕ್ಕೆ ಶಿಕ್ಷಣದಿಂದ ವಂಚಿತರಿಗೂ ಕೂಡ ಆಗೋದಿಲ್ಲ, ಹಾಗೆ ಬುದ್ಧಿಮಾಂದ್ಯರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಬಟ್ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆಸಕ್ತಿದಾಯಕ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸಲಿಕ್ಕೆ ಸ್ವಯಂ ಪ್ರೇರಣೆಯನ್ನು ತೋರಿಸ್ತಕ್ಕಂಥದ್ದು ಸಾಧ್ಯ ಆಗುತ್ತೆ.
ನೆಕ್ಸ್ಟ್, ಯಾವ ಅಂಶವು ವ್ಯಕ್ತಿ ಭಿನ್ನತೆಗೆ ಕಾರಣವಾಗಿದೆ? ಇದು ನಮಗೆ ಗೊತ್ತು, ಇಂಡಿವಿಜುವಲ್ ಡಿಫರೆನ್ಸ್ಗೆ ಕಾರಣ ಅನುವಂಶೀಯತೆಯೂ ಹೌದು ಮತ್ತು ಪರಿಸರಗಳು ಹೌದು. ಆಪ್ಷನ್ಸ್ ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತು ಪರಿಸರಗಳೆರಡೂ ಯಾವುದು ಅಲ್ಲ ಅಂತ ಇದೆ. ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ವ್ಯಕ್ತಿ ಭಿನ್ನತೆಗೆ ಪ್ರಮುಖ ಕಾರಣ. ನೆಕ್ಸ್ಟ್ ಪ್ರಶ್ನೆ, ಬಾಲಾಪರಾಧಿಗಳನ್ನು ವಿಚಾರಣೆಗೆ ಒಳಪಡಿಸಿದಾಗ ಒಳಪಡಿಸಿದ್ದಾಗ ತೀರ್ಪುಗಾರರ ಉದ್ದೇಶ ಬಾಲಾಪರಾಧಿಗಳನ್ನು ಶಿಕ್ಷಿಸುವುದು, ಸೇಡು ತೀರಿಸಿಕೊಳ್ಳುವುದು, ಪರಿವರ್ತಿಸುವುದು, ದಂಡಿಸುವುದು. ಸೊ ಈ ರೀತಿಯಾದ ಪ್ರಶ್ನೆಗಳು ಈಸಿಯಾಗಿ ನಾವು ಮಾಡ್ಬೋದು. ಯಾಕೆ ಅಂದರೆ ಅವರ ಉದ್ದೇಶ ಏನಪ್ಪ ಅಂತ ಹೇಳಿದರೆ ಅವರನ್ನು ಮನ ಪರಿವರ್ತನೆ ಮಾಡಬೇಕು, ಅಂದರೆ ಅವರು ಮತ್ತೆ ಇದೇ ಥರ ತಪ್ಪುಗಳನ್ನು ಮಾಡದೇ ಇರೋ ಥರ ನೋಡ್ಕೋಬೇಕು. That means ಅವ್ರನ್ನ ಪರಿವರ್ತನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಒಂದು ಕೆಲಸ. ನೆಕ್ಸ್ಟು, ನಿಧಾನವಾಗಿ ಕಲಿಯುವ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಹೆಚ್ಚು ಸೂಕ್ತವಾದದ್ದು? ಸೊ ಅಂದರೆ ಸ್ಲೋ ಲರ್ನರ್ಸಿಗೆ ಯಾವ ಒಂದು ಪ್ರೋಗ್ರಾಮ್ ಬಹಳ ಸಫಿಷಿಯೆಂಟ್ ಅನಿಸುತ್ತೆ ಅಂಥೇಳಿ. ಪ್ರತಿಭಾವಂತರೊಂದಿಗೆ ನಿಧಾನವಾಗಿ ಕಲಿಯುವವರನ್ನು ಗುಂಪು ಮಾಡುವುದು ಅದು ಸೂಕ್ತವಾಗಿರೋದಿಲ್ಲ. ಕಾಲಕಾಲಕ್ಕೆ ಪುನರಾವರ್ತನೆ ಮಾಡುವುದು, ಚಟುವಟಿಕೆ ಸಾರಿ ಚಟುವಟಿಕಾ ವಿಧಾನಗಳಂತಹ ಸರಳ ಬೋಧನಾ ವಿಧಾನಗಳಿಂದ ಬಳಸ್ತಕ್ಕಂಥದ್ದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದೇನಪ್ಪ ಅಂತ ಹೇಳಿದರೆ, ನಿಧಾನವಾಗಿ ಕಲಿತಕ್ಕಂಥ ಮಕ್ಕಳಿಗೆ ಅಂದರೆ ಸ್ಲೋ ಲರ್ನರ್ಸಿಗೆ ಯಾವ್ಯಾವ ಕ್ರಮವನ್ನು ಸೂಕ್ತವಾದದ್ದು, ಹೆಚ್ಚು ಸೂಕ್ತವಾದದ್ದು ಅಂತ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಆಪ್ಷನಲ್ಲಿ ಎಲ್ಲವೂ ಸೂಕ್ತವಾಗಿದ್ದಾವೆ, ಹಾಗಾಗಿ ಮೇಲಿನ ಎಲ್ಲವೂ ಅಂತ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅಥವಾ ಮೇಲಿನ ಎಲ್ಲವೂ ಆಪ್ಷನ್ ಇಲ್ಲದಾಗ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಆಪ್ಷನ್ ಸಿಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಬಟ್ ಇಲ್ಲಿ ಎಲ್ಲವೂ ಕೂಡ ರಿಲೇಟೆಡ್ ಯಾರಿಗೆ? ಸ್ಲೋ ಲರ್ನರ್ಸ್ ಅವರಿಗೆ. ಪ್ರತಿಭಾವಂತ ಮಕ್ಕಳ ಬುದ್ಧಿಶಕ್ತಿ ಪ್ರಾಪ್ತಾಂಕ ನೂರ ನಲವತ್ತು ಮತ್ತು ಅದಕ್ಕಿಂತ ಹೆಚ್ಚಾಗಿರುತ್ತೆ. ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನು ಈ ಕೆಳಗಿನ ಯಾವುದರ ಸಹಾಯದಿಂದ ವಿವರಿಸಬಹುದು? ಅಂದರೆ ಯಾವುದರಿಂದ ಅಂತ ಹೇಳಿದರೆ ಸಾಮಾನ್ಯ ಸಂಭಾವ್ಯ ರೇಖೆ ಅಂತ ಕರಿತೀವಿ. ಇದು ಘಂಟಾಕಾರದಲ್ಲಿರುತ್ತೆ. ಈ ಒಂದು ರೇಖೆಯನ್ನು ನೀವು ನೋಡ್ಬೋದು. ಅದರಿಂದ ವೈಯಕ್ತಿಕ ಭಿನ್ನತೆಗಳ ಸ್ವರೂಪವನ್ನು ನಾವು ಅಂದರೆ ಕಲಿಕೆಯಲ್ಲಿ ಮುಂದುವರೆದಿರ್ತಕ್ಕಂಥವ್ರು, ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥವ್ರು ಮತ್ತು ಆವರೇಜ್ ಇರ್ತಕ್ಕಂಥವ್ರನ್ನು ನಾವು ಈ ಒಂದು ನಕ್ಷೆಯಲ್ಲಿ ನೋಡ್ಬೋದು. ಅದನ್ನು ಅಲೇಖ ಸಾಮಾನ್ಯ ಸಂಭಾವ್ಯ N P C curve, normal probability curve ಅಂತ ಇಂಗ್ಲೀಷಲ್ಲಿ ಕರಿತೀವಿ. ನೆಕ್ಸ್ಟು, ಇಬ್ಬರ ನಡುವೆ ಕಂಡುಬರುವಂಥ ವ್ಯತ್ಯಾಸ, ಅದನ್ನು ನಾವು ಅಂತರ್ ವೈಯಕ್ತಿಕ ಭಿನ್ನತೆ ಅಂತೇಳಿ ಕರಿತೀವಿ. ಅಂತರಗತ ಅಲ್ಲ, ಅಂತರ್ವೈಯಕ್ತಿಕ ಭಿನ್ನತೆ. ಒಬ್ಬರಲ್ಲೇ ಇದ್ದರೆ ಅಂತರ್ಗತ ಅಂತೇಳಿ ಕರಿತೀವಿ. ಸಾಮಾನ್ಯ ಮಕ್ಕಳು ಮತ್ತು ಮಾನಸಿಕವಾಗಿ ಹಿಂದುಳಿದ ಮಕ್ಕಳು ಈ ಕೆಳಗಿನದರಲ್ಲಿ ವ್ಯತ್ಯಾಸ ಹೊಂದಿರುವುದಿಲ್ಲ. ಸೊ ಪದ ಸಂಪತ್ತಿನಲ್ಲಿ ವ್ಯತ್ಯಾಸವನ್ನು ಹೊಂದಿರ್ತಾರೆ. ಯಾಕೆಂದರೆ ಇಂಟೆಲಿಜೆಂಟಿಗೆ ಏನಾಗಿರುತ್ತೆ, ಪದ ಸಂಪತ್ತು ಜಾಸ್ತಿ ಇರುತ್ತೆ ದಡ್ಡನಿಗೆ, ಅಥವಾ ಮಾನಸಿಕವಾಗಿ ಹಿಂದುಳಿದಿರ್ತಕ್ಕಂಥವನಿಗೆ ಕಡಿಮೆ ಇರುತ್ತೆ. ಸಮನ್ವಯತೆ ಇವನಿಗೆ ಜಾಸ್ತಿ, ಅವನಿಗೆ ಕಡಿಮೆ. ದೈಹಿಕವಾಗಿ ಮಾತ್ರ ಏನಾಗಿರ್ತಾರೆ, ಒಂದೇ ಥರ ಇರ್ತಾರೆ, ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಸಾಮಾನ್ಯವಾಗಿ ಬಾಲಾಪರಾಧಿ ಮಕ್ಕಳು ಏನಾಗಿರ್ತಾರೆ ಅಂತ ಸಮಾಜ ವಿರೋಧಿಗಳಾಗಿರ್ತಾರೆ.
ಜಗಳ ಗಂಟೆಗಳಾಗಿರುತ್ತಾರೆ, ಅಸಹಕಾರ ಪ್ರವೃತ್ತಿ ಉಳ್ಳವರಾಗಿರ್ತಾರೆ, ಸಾಮಾಜಿಕ ಜವಾಬ್ದಾರಿಯುಳ್ಳವರು. ಸಾಮಾನ್ಯವಾಗಿ ಬಾಲಾಪರಾಧಿಗಳು ಏನಾಗಿರ್ತಾರೆ ಅಂದರೆ, ನೋಡಿ ಇಲ್ಲಿ ಆಪ್ಷನ್ಸಲ್ಲಿ ಜಗ ಸ ಎಲ್ಲವೂ ಕೂಡ ರಿಲೇಟೆಡ್ ಅನಿಸುತ್ತೆ. ಲಾಸ್ಟ್ ಸಾಮಾಜಿಕ ಜವಾಬ್ದಾರಿ ಉಳ್ಳವರು ಒಂದು ಬಿಟ್ಟು, ಆದರೆ ಅತ್ಯಂತ ರಿಲೇಟೆಡ್ ಆಗಿ ಹತ್ರ ಬರ್ತಕ್ಕಂಥದ್ದು ಯಾವುದು ಅಂದರೆ ಸಮಾಜ ವಿರೋಧಿಗಳಾಗಿರ್ತಾರೆ. ಬಾಲಾಪರಾಧಿಗಳು ಸಮಾಜದಿಂದ ತಿರಸ್ಕೃತಗೊಳಪಟ್ಟಿರ್ತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನಿಧಾನಗತಿಯಲ್ಲಿ ಕಲಿಯುವವರ ಮಾನಸಿಕ ತೊಂದರೆ ಏನಾಗಿರುತ್ತೆ ಅಂದರೆ, ನಿಧಾನಗತಿಯಲ್ಲಿ ಕಲಿಯುವವರ ಮಾನಸಿಕ ತೊಂದರೆ ಕೀಳರಿಮೆ, ವೈಯಕ್ತಿಕ ತೊಂದರೆ, ಅಂತರ್ ವ್ಯಕ್ತಿ ಸಂಬಂಧಗಳ ಕೊರತೆ, ಮೇಲಿನ ಎಲ್ಲವೂ. ಇಲ್ಲೂ ಅಷ್ಟೇ ನಿಧಾನಗತಿ ಸ್ಲೋ ಲರ್ನರ್ಸಿಗೆ ಕೀಳಿರಿಮೆನೂ ಇರುತ್ತೆ, ವೈಯಕ್ತಿಕವಾದ ತೊಂದರೆನೂ ಇರುತ್ತೆ, ಅಂತರ್ ವ್ಯಕ್ತಿ ಸಂಬಂಧಗಳ ಕೊರತೆ ಇರುತ್ತೆ. ಅವರಿಗೆ ಯಾವುದೇ ಥರ ಯಾರ ಜೊತೆಗೂ ಅಡ್ಜಸ್ಟ್ಮೆಂಟ್ ಆಗಲಿಕ್ಕೆ ಸಮಸ್ಯೆ ಆಗುತ್ತೆ. ಸೊ ಎಲ್ಲವೂ ಇರೋದ್ರಿಂದ ಮೇಲಿನ ಎಲ್ಲವೂ ಸರಿಯಾದಂಥ ಉತ್ತರವನ್ನು ಆಯ್ಕೆ ಮಾಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ ಆಪ್ಷನ್ಸ್: ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗುತ್ತಾರೆ, ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ, ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳಲ್ಲಿ ಪರಿಣಾಮಕಾರಿಯಾಗಿ ನಿವಾರಿಸಬಹುದು, ಎಲ್ಲ ಬುದ್ಧಿವಂತ ಸೃಜನಶೀಲ ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರು ಅಂಥೇಳಿ. ಸೊ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಯಾವುದು ಸರಿಯಾಗಿದೆ ಅಂಥೇಳಿ. ಅಂದರೆ ಬುದ್ಧಿವಂತ ವಿದ್ಯಾರ್ಥಿಗಳು ತಮ್ಮ ಸಹಪಾಠಿಗಳಿಂದ ಉತ್ತಮವಾಗಿ ಸ್ವೀಕೃತರಾಗುತ್ತಾರೆ ಅಂದರೆ ಅವರು ಮಕ್ಕಳು, ಅಂದರೆ ಇಂಟೆಲಿಜೆಂಟ್ ಇರ್ತಕ್ಕಂಥ ಮಕ್ಕಳು ತಮ್ಮ ಸಹಪಾಠಿಗಳೊಂದಿಗೆ ಏನಾಗಿರ್ತಾರೆ, ಉತ್ತಮವಾಗಿ ಸ್ವೀಕೃತರಾಗ್ತಾರೆ. ಹೌದು, ಅದನ್ನು ನಾವು ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆಯೇ ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಹೌದು, ಯಾಕೆಂದರೆ ಅನುವಂಶೀಯತೆಯಲ್ಲಿ ಅಕಸ್ಮಾತ್ ನಾವು ರಿಲೇಷನಲ್ಲಿ ಮದುವೆ ಆಗಿದ್ವಿ ಅಂತ ಹೇಳಿದ್ರೆ ಮಗುವಿನ ಒಂದು ಬುದ್ಧಿ ಸಾಮರ್ಥ್ಯ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿರ್ಬೋದು, ಅಥವಾ ಬುದ್ಧಿಮಾಂದ್ಯ ಮಗು ಹುಟ್ಟುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳಲ್ಲಿ ಪರಿಣಾಮಕಾರಿಯಾಗಿ ನಿವಾರಿಸಬಹುದು. ಶಿಕ್ಷೆಗಳ ಮೂಲಕ ಅನಪೇಕ್ಷಿತ ವರ್ತನೆಗಳಲ್ಲಿ ಪರಿಣಾಮಕಾರಿಯಾಗಿ ಅಂದರೆ ಶಿಕ್ಷೆ ಕೊಡೋದ್ರಿಂದ ಅನಪೇಕ್ಷಿತ ವರ್ತನೆಗಳು ಕಡಿಮೆ ಆಗ್ತವೆ, ಪರಿಣಾಮಕಾರಿ ಆಗ್ತವೆ ಅಂತಕ್ಕಂಥದ್ದು ತಪ್ಪು. ನೆಕ್ಸ್ಟು, ಎಲ್ಲ ಬುದ್ಧಿವಂತ ಜನರು ಸೃಜನಶೀಲರು. ಸೊ ಇದನ್ನು ನಾವು ಒಪ್ಕೋಬೇಕು. ಅಂದರೆ ಎಲ್ಲ ಸೃಜನಶೀಲರು ಬುದ್ಧಿವಂತರಾಗಿರ್ಲಿಕ್ಕಾಗಲ್ಲ, ಆದರೆ ಎಲ್ಲ ಬುದ್ಧಿವಂತರು ಸೃಜನಶೀಲರಾಗಿರಲಿಕ್ಕೆ ಸಾಧ್ಯ ಇದೆ ಅಂತ ನಾವು ಹೇಳ್ಬೋದು. ಸೊ ನನಗನ್ಸಿದ್ದು ಆಪ್ಷನ್ ಅವರು ಕೀ ಆನ್ಸರಲ್ಲಿ ಬಿ ಕೊಟ್ಟಿದ್ದರು, ಬಟ್ ನಿಮಗೇನನ್ಸುತ್ತೆ ಇದನ್ನ ಕಮೆಂಟ್ ಹದಿನೈದನೇ ಪ್ರಶ್ನೆಗೆ ಯಾವ ಉತ್ತರ ಸರಿ ಅನಿಸುತ್ತೆ ನೀವು ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೆಕ್ಸ್ಟು, ಈ ಕೆಳಗಿನ ಯಾವುದು ವ್ಯಕ್ತಿ ಭಿನ್ನತೆಗೆ ಪರಿಸರದ ಕಾರಣವಾದ ಅಂಶವಾಗಿದೆ? ಸೊ ವ್ಯಕ್ತಿ ಭಿನ್ನತೆಗೆ ಪರಿಸರದ ಕಾರಣ ಆಹಾರ, ಸಂಸ್ಕೃತಿ, ವಾಯುಗುಣ, ಮೇಲಿನ ಎಲ್ಲವೂ ಅಂತ ಇದೆ.
ಸೊ ಇದರಲ್ಲಿ ಆಹಾರ, ಸಂಸ್ಕೃತಿ, ವಾಯುಗುಣ ಇವೆಲ್ಲವೂ ಪರಿಸರದ ಅಂಶಗಳಾಗಿರೋದ್ರಿಂದ ಮೇಲಿನ ಎಲ್ಲವೂ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ನಿಧಾನವಾಗಿ ಕಲಿಯುವವರನ್ನು ಹೀಗೆಂದು ಕರೆಯುತ್ತಾರೆ. ಶೈಕ್ಷಣಿಕವಾಗಿ ಹಿಂದುಳಿದವರು, ಮಂದಗತಿಗಳು, ದಡ್ಡರು, ಮೇಲಿನ ಎಲ್ಲವೂ. ಸೊ ಮೇಲಿನ ಎಲ್ಲವೂ ಯಾವ್ದು ಬೇಕಾದ್ರೂ ಅದನ್ನು ಅವ್ರನ್ನ ಕರಿಬೋದು. ಸ್ಲೋ ಲರ್ನರ್ಸ್ ಎಜುಕೇಷನಲ್ಲಿ ಹಿಂದುಳಿದಿರ್ತಾರೆ, ಮಂದಗತಿ ಅಂತಲೂ ಕರೀತಾರೆ, ದಡ್ಡರು ಅಂತ ಕೂಡ ಕರೀತಾರೆ. ಆ್ಯಕ್ಚುಲಿ ನಾವು ಅವ್ರನ್ನ ಕಲಿಕೆಯಲ್ಲಿ ದೋಷವುಳ್ಳವರು ಅಂತೇಳಿ ಹೇಳ್ತೀವಿ, ಅಥವಾ ವಿಶೇಷ ಅಗತ್ಯವುಳ್ಳವರು ಅಂತ ಕೂಡ ಹೇಳ್ತೀವಿ ಈಗ. ನೆಕ್ಸ್ಟು, ನಿಧಾನವಾಗಿ ಕಲಿಯುವ ಮಕ್ಕಳು ಈ ಕೆಳಗಿನ ಯಾವ ಗುಣ ಹೊಂದಿರುತ್ತಾರೆ? ನಿಧಾನವಾಗಿ ಕಲಿತಕ್ಕಂಥ ಮಕ್ಕಳು ತರಗತಿಯಲ್ಲಿ ಮೇಲಿರಿಮೆ ತೋರಿಸುತ್ತಾರೆ, ಖಂಡಿತವಾಗೂ ಇಲ್ಲ. ತರಗತಿಯಲ್ಲಿ ಕೀಳಿರಿಮೆ ತೋರಿಸ್ತಾರೆ, ಹೌದು. ಪ್ರಶ್ನೆಗಳಿಗೆ ಉತ್ತರಿಸುವ ಕಾತುರದಲ್ಲಿರುತ್ತಾರೆ, ಖಂಡಿತವಾಗೂ ಇಲ್ಲ. ಶಿಕ್ಷಕರೊಂದಿಗೆ ವಿಷಯದ ಬಗ್ಗೆ ಚರ್ಚೆ ನಡೆಸುತ್ತಾರೆ. ಅವರು ಶಿಕ್ಷಕರೊಂದಿಗೆ ಸಂವಾದ ಮಾಡಲಿಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಭಯ ಪಡ್ತಿರ್ತಾರೆ, ಕೀಳಿರಿಮೆಯನ್ನು ಹೊಂದಿರ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದಂಥ ಉತ್ತರ. ನೆಕ್ಸ್ಟು, ನಿಧಾನವಾಗಿ ಕಲಿಯುವವರು ಸಾಧಾರಣ ವಿದ್ಯಾರ್ಥಿಗಳಿಗಿಂತ ಈ ಕೆಳಗಿನ ಯಾವ ಅಂಶದಲ್ಲಿ ಭಿನ್ನವಾಗಿರುತ್ತಾರೆ? ಅಂದರೆ ಸ್ಲೋ ಲರ್ನರ್ಸು ಮತ್ತು ನಾರ್ಮಲ್ ಇರೋರಿಗೆ ದೈಹಿಕ ಅಂಶ ಭಿನ್ನವಾಗಿರೋದಿಲ್ಲ, ಈಗಾಗಲೇ ಹೇಳಿದ್ದೀನಿ. ಮಾನಸಿಕ ಅಂಶದಲ್ಲಿ ಭಿನ್ನವಾಗಿರ್ತಾರೆ. ಭಾವನಾತ್ಮಕ ಅಂಶ, ಸಾಮಾಜಿಕ ಅಂಶ, ದೈಹಿಕ, ಭಾವನಾತ್ಮಕ, ಸಾಮಾಜಿಕದಲ್ಲಿ ಮ್ಯಾಕ್ಸಿಮಮ್ ರಿಲೇಟೆಡ್ ಇರ್ಬೋದು, ಆದರೆ ಮಾನಸಿಕ ಅಂಶದಲ್ಲಿ ಏನಾಗಿರ್ತಾರೆ, ಭಿನ್ನವಾಗಿರ್ತಾರೆ. ನಿಧಾನವಾಗಿ ಕಲಿಯುವವನಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಉತ್ತಮವಾದದ್ದು? ಸ್ಲೋ ಲರ್ನರ್ಸಿಗೆ ಯಾವ ಬೆಸ್ಟ್ ಪ್ರೋಗ್ರಾಮ್ ಅಂತ ಹೇಳಿದ್ರೆ ಆತ್ಮವಿಶ್ವಾಸ ತುಂಬತಕ್ಕಂಥದ್ದು, ಶಿಕ್ಷಿಸುವುದು, ಅವಹೇಳನ ಮಾಡುವುದು, ಶಿಸ್ತಿನ ಮೂಲಕ ಬೋಧಿಸುವುದು. ನೋಡಿ, ಶಿಕ್ಷಿಸೋದ್ರಿಂದ ಯಾವುದೇ ಒಂದು ಎಫೆಕ್ಟ್ ಆಗಲ್ಲ. ಅದಕ್ಕೂ ಮತ್ತೆ ಅವಹೇಳನ ಮಾಡುವುದು, ಅವನಿಗೆ ನಾವು ಟೀಸ್ ಮಾಡೋದು ಅಥವಾ ಅವನು ಬೈದು ಇದು ಮಾಡ್ತಕ್ಕಂಥದ್ದು, ಅವನನ್ನು ತರಗತಿಯಲ್ಲಿ ಅವಮಾನ ಮಾಡ್ತಕ್ಕಂಥದ್ದು, ಅದು ತಪ್ಪಾಗುತ್ತೆ. ಮತ್ತು ಅವನು ಅದರಿಂದ ಕುಂಠಿತ ಆಗ್ತಾನೆ ಹೊರತು ಅವನ ಒಂದು ಕಲಿಕೆಯ ಪ್ರಗತಿ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ. ಹಾಗೆ ಶಿಸ್ತಿನ ಮೂಲಕ ಅಂದರೆ ಅತಿಯಾದ ಶಿಸ್ತು ಅವರಿಗೆ ಇಷ್ಟ ಆಗೋದಿಲ್ಲ. ಮತ್ತು ಅವ್ರಿಗೇನಿಸುತ್ತೆ, ಒಂಥರ ಜೈಲಿನ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡುತ್ತೆ. ಅವನಿಗೆ ಒಂದು ಅವನ ಮನಸ್ಸಲ್ಲಿ ಫ್ರೀ ಅಂತಕ್ಕಂಥದ್ದು ಬರದೇ ಇರೋದ್ರಿಂದ ಆಪ್ಷನ್ ಡಿ ಕೂಡ ಬರೋಲ್ಲ. ಆತ್ಮವಿಶ್ವಾಸವನ್ನು ತುಂಬುವುದು, ಓ ನಿನಗಾಗತ್ತೆ, ನಿನಗೆ ನೀನು ಕಲೀಲಿಕ್ಕೆ ಸಾಮರ್ಥ್ಯ ಇದೆ ಅಂತಕ್ಕಂಥ ಒಂದು ಭಾವನೆಯನ್ನು ಕೊಡೋದು ಅವನಿಗೆ ಸೂಕ್ತವಾದ ಕಾರ್ಯಕ್ರಮ ಅಂತೇಳಿ ನಾವು ಹೇಳ್ಬೋದು. ನೆಕ್ಸ್ಟ್, ಒಂದು ಮನೆಯಲ್ಲಿ ಎಲ್ಲ ಮಕ್ಕಳು ಹಿಂದುಳಿದಿರಲು ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ? ನೋಡಿ, ಅಂದರೆ ಒಂದು ಒಂದು ಮನೆಯಲ್ಲಿ ಎಲ್ಲ ಮಕ್ಕಳು ಹಿಂದುಳಿದಿದ್ದಾರೆ ಅಂದರೆ ಯಾವ ಪ್ರೋಗ್ರಾಮ್ ಬೆಸ್ಟ್ ಅಂತ? ಅನುವಂಶೀಯತೆ, ಪೋಷಕರ ಅನಕ್ಷರತೆ, ಪೋಷಕರ ಬಡತನ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಪ್ರಶ್ನೆ ಇಲ್ಲಿ ಮತ್ತೊಮ್ಮೆ, ಒಂದು ಮನೆಯಲ್ಲಿ ಎಲ್ಲ ಮಕ್ಕಳು ಹಿಂದುಳಿದಿರಲು ಈ ಕೆಳಗಿನ ಯಾವ ಅಂಶವು ಕಾರಣವಾಗಿದೆ ಅಂತ ಇರಬೇಕಿತ್ತದು ಆ್ಯಕ್ಚುಲಿ. ಸೊ ಎಲ್ಲ ಅಂಶಗಳು ಅನುವಂಶೀಯತೆಯಿಂದನೂ ಕೂಡ ಎಲ್ಲ ಮಕ್ಕಳು ದಡ್ಡರಾಗಿರ್ತಾರೆ. ಯಾಕಂದರೆ ನೋಡಿ, ನೀವು ಕೆಲವೊಂದು ಫ್ಯಾಮಿಲಿಯನ್ನು ನಾವು ಟೆಸ್ಟ್ ಮಾಡಿ ನೋಡೋದಾದರೆ ಎಲ್ಲರೂ ಆಲ್ಮೋಸ್ಟ್ ಆಲ್ the ದಡ್ಡರಿರ್ತಾರೆ, ಎಲ್ಲರೂ ಬುದ್ಧಿಮಾಂದ್ಯರು ಇರ್ಬೋದು, ಅಥವಾ ಕೆಲವರೆಲ್ಲ ಅಂಗವಿಕಲರು ಇರ್ಬೋದು. ಹಾಗೆ ಪೋಷಕರ ಅನಕ್ಷರತೆ, ಒಂದು ಪೋಷಕರು ಎಜುಕೇಷನ್ ಇಲ್ಲ ಅಂದರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಪೋಷಕರ ಬಡತನವೂ ಕೂಡ ಶಿಕ್ಷಣಕ್ಕೆ ಎಫೆಕ್ಟನ್ನು ನೀಡುತ್ತೆ. ಸೊ ಈ ಮೇಲಿನ ಎಲ್ಲವೂ ಕೂಡ ಸರಿಯಾದಂಥ ಉತ್ತರಗಳಾಗಿವೆ.
ನೆಕ್ಸ್ಟ್ ಪ್ರಶ್ನೆ, ಅಸಾಮಾನ್ಯ ಅಂದರೆ ವಿನಾಯಿತ ಮಕ್ಕಳು ಅಂತ ಹೇಳ್ತೀವಿ ಎಂಬ ಪದವು ಈ ಅರ್ಥವನ್ನು ಸೂಚಿಸುತ್ತದೆ. ಯಾವ ಅರ್ಥವನ್ನು ಅಂತ ಹೇಳಿದರೆ, ಹೆಚ್ಚಿನ ಪ್ರತಿಭೆಯುಳ್ಳ ಮಕ್ಕಳನ್ನು, ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಮಕ್ಕಳನ್ನು, ಕಲಿಕೆಯಲ್ಲಿ ನ್ಯೂನ್ಯತೆಯಿಂದ ನ್ಯೂನ್ಯತೆ ಇರುವ ಮಕ್ಕಳನ್ನು, ಹೆಚ್ಚಿನ ಪ್ರತಿಭೆಯುಳ್ಳ ಹಾಗೂ ಬುದ್ಧಿಶಕ್ತಿಯಲ್ಲಿ ಹಿಂದಿರುವ ಎರಡು ಗುಂಪಿನ ಮಕ್ಕಳನ್ನು ಅಂತ ಇದೆ. ಅಸಾಮಾನ್ಯ ಅಥವಾ ವಿನಾಯಿತ ಮಕ್ಕಳು, ವಿನಾಯಿತ ಮಕ್ಕಳು ಅಂತ ಎಕ್ಸೆಪ್ಷನ್ ಅಂತ ಹೇಳ್ತೀವಿ. ಇದನ್ನು ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಕ್ಕಳನ್ನು ನಾವು ಈ ಪದದಿಂದ ಸೂಚಿಸ್ತೀವಿ. ಅವ್ರನ್ನ ನಾವು ಅಸಾಮಾನ್ಯ ಅಂತೇಳಿ ಹೇಳ್ತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟು, ಪ್ರತಿಭಾವಂತ ಮಗುವು ಈ ಕೆಳಗಿನ ಯಾವ ಲಕ್ಷಣವನ್ನು ಹೊಂದಿರುತ್ತದೆ? ಸೊ ಪ್ರತಿಭಾವಂತ ಮಗು ಭಾಷಾ ಸಾಮರ್ಥ್ಯವನ್ನು ಹೊಂದಿರುತ್ತೆ, ಅಭಿವ್ಯಕ್ತಿ ಸಾಮರ್ಥ್ಯವು ಹೆಚ್ಚಾಗಿರುತ್ತದೆ, ಅಮೂರ್ತ ಆಲೋಚನೆಗಳಲ್ಲಿ ಆಲೋಚನೆಗಳು ಕೂಡ ಅವರಿಗೆ ಹೆಚ್ಚಾಗಿರುತ್ತೆ. ಹಾಗಾಗಿ ಮೇಲಿನ ಎಲ್ಲವೂ ಸರಿಯಾದಂಥ ಉತ್ತರ. ಸೊ ಪ್ರತಿಭಾವಂತ ಮಗುವಿನ ಗುಣಲಕ್ಷಣಗಳು ಕೇಳಿದರೆ ಇವನ್ನೇ ನಾವು ಬರೀಬೇಕಾಗುತ್ತೆ. ಪ್ರತಿಭಾವಂತರಿಗೆ ಸೂಕ್ತವಾದ ಬೋಧನಾ ವಿಧಾನ ಯಾವುದು? ಸೊ ಪ್ರತಿಭಾವಂತ ವಿಧ ವಿದ್ಯಾರ್ಥಿಗಳಿಗೆ ಅನ್ವೇಷಣಾ ವಿಧಾನ, ಸರ್ಚಿಂಗ್ ಮೆಥಡು ಅಥವಾ ಫೈಂಡ್ ಔಟ್ ಅಂತ ಹೇಳ್ತೀವಿ, ಯೋಜನಾ ಪದ್ಧತಿ, ಯೋಜನೆಯ ಪ್ರಾಜೆಕ್ಟ್ ಮೆಥಡು, ವಿಶ್ಲೇಷಣಾ ಪದ್ಧತಿ ಅನಲೈಸಿಸ್ಸು, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಎಲ್ಲ ವಿಧಾನಗಳು ಕೂಡ ಸೂಕ್ತ. ವೇಗವರ್ಧನೆ ಎಂದರೆ, ಸೊ ಈಗ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಈ ಒಂದು ಪ್ರಶ್ನೆ ಬಗ್ಗೆ ಡಿಸ್ಕಷನ್ ನಡೀತು. ವೇಗವರ್ಧನೆ ಅಂದರೆ ಮುಂಬಡ್ತಿ, ಈ ತರಗತಿಯಿಂದ ಇನ್ನೊಂದು ತರಗತಿಗೆ ಬಡ್ತಿಯನ್ನು ಕೊಡ್ತಕ್ಕಂಥದ್ದು. ಆಪ್ಷನ್ಸ್ ಮುಂಬಡ್ತಿ, ಹಿಂಬಡ್ತಿ, ವರ್ಗಾವಣೆ, ಹಿನ್ನಡೆ ಅಂತ ಇದೆ. ಸೊ ಮುಂಬಡ್ತಿ ಇದಕ್ಕೆ ಸರಿಯಾದಂಥ ಉತ್ತರ. ನೆಕ್ಸ್ಟು, ಈ ಕೆಳಗಿನ ಯಾವುದು ಪ್ರತಿಭಾವಂತರಿಗಾಗಿ ಪ್ರಾರಂಭಿಸಿದ ಪ್ರತ್ಯೇಕ ಶಾಲೆಯಲ್ಲ? ಅಂದರೆ ಇಂಟೆಲಿಜೆಂಟ್ ಹುಡುಗರಿಗೆ, ಅಂದರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಅಥವಾ ಕಲಿಕೆಯಲ್ಲಿ ಮುಂದೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೋಸ್ಕರ ಮೊರಾರ್ಜಿ ಶಾಲೆ, ಇದು ಕೂಡ ಪ್ರತಿಭಾವಂತರಿಗೆ. ಯಾಕೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮನ್ನು ಮಾಡಿ ಅದರಲ್ಲಿ ಮಾರ್ಕ್ಸ್ ತಗೊಂಡ್ರೆ ಮಾತ್ರ ಅವನಿಗೆ ನಾವು ಪ್ರವೇಶವನ್ನು ಕೊಡ್ತೀವಿ. ಕೇಂದ್ರೀಯ ವಿದ್ಯಾಲಯ, ಇದು ಕೂಡ ಪ್ರತಿಭಾವಂತರಿಗೆ ಇರ್ತಕ್ಕಂಥದ್ದು, ಪರೀಕ್ಷೆಗಳು ನಡೆಯುತ್ತೆ. ನವೋದಯ ಪರೀಕ್ಷೆಗಳು ಇವು ಕೂಡ ನಿಮಗೆ ಐದನೇ ತರಗತಿ ಓದ್ತಿರ್ತಕ್ಕಂಥ ಮಗು ಕೊನೆಯಲ್ಲಿ ಪರೀಕ್ಷೆಯನ್ನು ಬರೀಬೇಕು. ಮೂರು ಶಾಲೆಗಳು, ಮೊರಾರ್ಜಿ, ಕೇಂದ್ರೀಯ ವಿದ್ಯಾಲಯ, ನವೋದಯ, ಪ್ರತಿಭಾವಂತರಿಗಾಗಿ ಮಾತ್ರ ಇದ್ದಾವೆ. ಆದರೆ ಸರ್ಕಾರಿ ಶಾಲೆಗಳು ಪ್ರತಿಭಾವಂತರಿಗಾಗಿ ಅಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ, ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಒಂದು ಶಾಲೆ. ಅಲ್ಲಿ ಪ್ರತಿಭಾವಂತರು ಇರ್ತಾರೆ, ಮಂದಗತಿಯ ವಿದ್ಯಾರ್ಥಿಗಳು ಇರ್ತಾರೆ, ಮತ್ತು ಸಾಧಾರಣ ವಿದ್ಯಾರ್ಥಿಗಳು ಕೂಡ ಇರ್ತಾರೆ, ಮತ್ತು ಮಾನಸಿಕ ನ್ಯೂನತೆ ಉಳ್ಳ ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ನೆಕ್ಸ್ಟ್, ಪ್ರತಿಭಾವಂತರನ್ನು ಈ ಕೆಳಗಿನ ಯಾವ ವಿಧಾನದಿಂದ ಪತ್ತೆ ಹಚ್ಚಲಾಗುವುದು? ಸೊ ಇಂಟೆಲಿಜೆಂಟ್ ವಿದ್ಯಾರ್ಥಿಗಳನ್ನು ಹೇಗೆ ಪತ್ತೆ ಹಚ್ಚಬಹುದು? ಸಂದರ್ಶನ, ವೀಕ್ಷಣೆ, ಶೈಕ್ಷಣಿಕ ಸಾಧನೆ, ಮೇಲಿನ ಎಲ್ಲವೂ. ಸೊ ಇಲ್ಲಿ ಆಪ್ಷನ್ ಮೇಲಿನ ಎಲ್ಲವೂ ಸರಿಯಾದ ಉತ್ತರ. ಯಾಕೆಂದರೆ ಸಂದರ್ಶನದಿಂದನೂ ಪ್ರತಿಭಾವಂತ ವಿದ್ಯಾರ್ಥಿಯನ್ನು ನಾವು ಫೈಂಡ್ ಔಟ್ ಮಾಡ್ಬೋದು, ವೀಕ್ಷಣೆಯಿಂದನೂ ಕೂಡ ಗೊತ್ತಾಗುತ್ತೆ, ಶೈಕ್ಷಣಿಕ ಸಾಧನೆ ನೋಡಿದರೆ ಗೊತ್ತಾಗುತ್ತೆ. ಯಾಕೆಂದರೆ ಅವನ ಸಾಧನೆ ಅತ್ಯಂತ ಶ್ಲಾಘನೀಯವಾಗಿರುತ್ತೆ, ಉತ್ತಮವಾಗಿರುತ್ತೆ. ಸೊ ನೆಕ್ಸ್ಟು, ಮಾನಸಿಕವಾಗಿ ಹಿಂದುಳಿಯಲು ಈ ಕೆಳಗಿನ ಯಾವುದು ಅನುವಂಶೀಯ ಕಾರಣವಾಗಿದೆ. ಸೊ ಅಂದರೆ ಅನು ಅನಿವಂಶೀಯ ಅಂತ ಇದೆ, ಆ್ಯಕ್ಚುಲಿ ಅದು ಅನುವಂಶೀಯ ಕಾರಣ. ಅಂದರೆ ಹೆರಿಡಿಟ್ರಿ ಕ್ಯಾರೆಕ್ಟ್ರಲ್ಲಿ ಯಾವುದು ಇದರಲ್ಲಿ ಮೆಂಟಲಿ ಡಿಸಾರ್ಡರ್ ಆಗಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ. ಆಪ್ಷನ್ಸ್: ಮಾದಕ ವಸ್ತುಗಳ ಸೇ ಸೇವನೆ, ಅಪೌಷ್ಟಿಕ ಆಹಾರ ಸೇವನೆ, ಸೋದರ ಸಂಬಂಧಗಳಲ್ಲಿ ವಿವಾಹ, ಅಪಘಾತಗಳು, ಆಘಾತಗಳು. ಸೊ ನೋಡಿ, ಮಾದಕ ವಸ್ತುಗಳ ಸೇವೆ ಅಂತ, ಮಾದಕ ವಸ್ತುಗಳ ಸೇವನೆ, ಸೇವೆ ಅಲ್ಲ ಅದು ಸೇವನೆ, ಅದು ಏನಾಗುತ್ತೆ ಅಂದರೆ ಅದು ಅನುವಂಶೀಯ ಕಾರಣ ಅಲ್ಲ. ಅಪೌಷ್ಟಿಕ ಆಹಾರ ಸೇವನೆ ಇದು ಪರಿಸರದ ಕಾರಣ. ನೆಕ್ಸ್ಟು ಆಗ ಅಪಘಾತಗಳು ಇದು ಕೂಡ ಪರಿಸರ, ಅಂದರೆ ಅವನಿರ್ತಕ್ಕಂಥ ಪರಿಸರಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಸೋದರ ಸಂಬಂಧಗಳಲ್ಲಿ ವಿವಾಹ ಆಗ್ತಕ್ಕಂಥದ್ದು ಏನಾಗುತ್ತೆ, ಅನುವಂಶೀಯತೆಗೆ ಸಂಬಂಧಪಟ್ಟಂಥ ಪ್ರಮುಖ ಕಾರಣ ಆಗುತ್ತೆ. ಮಾನಸಿಕವಾಗಿ ಮಗು ಹಿಂದುಳಿಯುತ್ತೆ, ಈಗಾಗಲೇ ನಾನು ನಿಮಗೆ ಅದನ್ನು ಹೇಳಿದ್ದೀನಿ. ನೆಕ್ಸ್ಟು ಪವರ್ ಪರಾವಲಂಬಿ ಗುಣ, ಪ್ರತಿಯೊಂದಕ್ಕೂ ಇನ್ನೊಬ್ಬರನ್ನು ಅವಲಂಬನೆ ಕಂಡುಬರುವುದು ಯಾರಲ್ಲಿ ಅಂತ. ಪರಾವಲಂಬಿ ಅಂದರೆ ಇನ್ನೊಬ್ಬರನ್ನ ಡಿಪೆಂಡ್ ಆಗ್ತಕ್ಕಂಥದ್ದು. ಮಂಕರಲ್ಲಿ, ಮುದ್ದುಗಳಲ್ಲಿ ಮೊದ್ದುಗಳಲ್ಲಿ, ಮೂಡರಲ್ಲಿ, ನಿಧಾನವಾಗಿ ಕಲಿಯುವವರಲ್ಲಿ. ಸೊ ಇದರಲ್ಲಿ ಯಾರಿಗೆ ಪರಾವಲಂಬಿ ಗುಣ ಅಥವಾ ಪ್ರತಿಯೊಂದಕ್ಕೂ ಇನ್ನೊಬ್ಬರನ್ನು ಅವಲಂಬನೆ ಮಾಡ್ತಕ್ಕಂಥದ್ದು ಯಾರು ಅಂದರೆ ಮೂಡರು ಅಂತ ನಾವು ಹೇಳ್ತೀವಿ. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಪ್ರಶ್ನೆ, ಮಾನಸಿಕವಾಗಿ ಹಿಂದುಳಿದ ಮಗುವಿಗೆ ಶಿಕ್ಷಣ ನೀಡಲು ಶಿಕ್ಷಕರ ಈ ಕೆಳಗಿನ ಯಾವ ಅಂಶ ಅವಶ್ಯಕ? ಅಂದರೆ ಮೆಂಟಲಿ ಚಾಲೆಂಜ್ಡ್ ಸ್ಟೂಡೆಂಟ್ ಇರ್ತದೆ, ಅವನಿಗೆ ಶಿಕ್ಷಣ ಕೊಡಬೇಕು ಅಂದರೆ ಈ ಶಿಕ್ಷಕರಲ್ಲಿ ಯಾವ ಅಂಶ ಇರಬೇಕು ಅವಶ್ಯಕ ಅಂತ ಕೇಳಿದರೆ, ಅತಿ ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು, ಬಹುಮಾನ ಪ್ರಶಸ್ತಿಯನ್ನು ಪಡೆದಿರಬೇಕು, ಪ್ರೀತಿ ಮಾನವೀಯ ಗುಣವನ್ನು ಹೊಂದಿರಬೇಕು, ಹೆಚ್ಚಿನ ಸೇವಾ ಅನುಭವವನ್ನು ಹೊಂದಿರಬೇಕು. ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಆಪ್ಷನ್ಸ್ ಟಿಕ್ ಹಾಕುವಾಗ ಮಿಸ್ ಆಗಿದೆ. ಆಪ್ಷನ್ ಬಿ ಅಲ್ಲ, ಅತಿ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿರಬೇಕು, ಇದು ಖಂಡಿತ ಅಲ್ಲ. ಬಹುಮಾನ ಪ್ರಶಸ್ತಿ ಪಡೆದಿರಬೇಕು ಅಲ್ವೇ ಅಲ್ಲ. ಪ್ರೀತಿ ಮಾನವೀಯ ಗುಣವನ್ನು ಹೊಂದಿರಬೇಕು, ಇದು ಖಂಡಿತವಾಗಿ ಬಹಳ ಮುಖ್ಯ. ಹೆಚ್ಚಿನ ಸೇವಾ ಅನುಭವ, ಈಗ ಭಾಳ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ತಪ್ಪನ್ನು ಮಾಡ್ತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ, ಮಾನವೀಯ ಗುಣವನ್ನು ಹೊಂದಿರಬೇಕು. ನೆಕ್ಸ್ಟು ಬಾಲ ಅಪರಾಧಿಗಳ ವಯಸ್ಸು. ಸೊ ನಮಗೆ ಗೊತ್ತಿರ್ಬೋದು, ಹದಿನಾರು ವರ್ಷದೊಳಗಿನ ಬಾಲಕ, ಹದಿನೆಂಟು ವರ್ಷದೊಳಗಿನ ಬಾಲಕಿ. ಸಿಕ್ಸ್ಟೀನ್ ಇಯರ್ಸ್ ಒಳಗಿನ ಬಾಲಕ ಅಥವಾ ಹದಿನೆಂಟು ವರ್ಷದೊಳಗಿನ ಬಾಲಕಿಯರನ್ನು ನಾವು ಬಾಲಾಪರಾಧಿಗಳು ಅಂತೇಳಿ ಕರಿತೀವಿ. ನೆಕ್ಸ್ಟ್, ಬಾಲಾಪರಾಧಿಗಳಿಗೆ ಜೈಲು ಶಿಕ್ಷೆಯಾದಾಗ ಅವರನ್ನು ಈ ಕೆಳಗಿನ ಯಾವ ವಿಧದಲ್ಲಿ ಪರಿಗಣಿಸಲಾಗುತ್ತೆ? ಶಿಕ್ಷಿಸುವುದು, ಶಿಕ್ಷೆ ಶಿಕ್ಷಣ ನೀಡಿ ಪರಿವರ್ತಿಸಲಾಗುತ್ತದೆ, ದಂಡಿಸುತ್ತಾ ಪರಿವರ್ತಿಸುವುದು, ಭಯ ಉಂಟಾಗದಂತೆ ಮಾಡುವುದು. ನೋಡಿ, ಇದು ಬಾಲಾಪರಾಧಿಗಳನ್ನು ಶಿಕ್ಷೆಗೆ ಒಳಪಡಿಸಿದಾಗ, ಜೈಲಿಗೆ ಹಾಕಿದಾಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿ ಅವರಿಗೆ ಶಿಕ್ಷಣ ನೀಡಿ ಅವರನ್ನು ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ಅವನ ಬಾಲಾಪರಾಧಿ ಅಂದರೆ ಅವನಿಗೆ ಎಜುಕೇಷನ್ ಇಂಪಾರ್ಟೆಂಟ್, ಆ ಎಜುಕೇಷನ್ ಕೊಡ್ತಾನೆ ಅವನ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನೆಕ್ಸ್ಟು, ಪ್ರತಿಭಾವಂತ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮ ಕೈಗೊಳ್ಳಬಹುದು? ಸೊ ಇಂಟೆಲಿಜೆಂಟ್ ವಿದ್ಯಾರ್ಥಿಗಳಿಗೆ ಸಂಪದ್ಭರಿತತೆ, ಪ್ರಾಜೆಕ್ಟ್ಗಳನ್ನು ನೀಡುವುದು, ಕ್ರಿಯಾ ಸಂಶೋಧನೆ, ಮೇಲಿನ ಎಲ್ಲವೂ. ಸೊ ಎಲ್ಲವೂ ಕಾರ್ಯಕ್ರಮಗಳನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಇಂಟೆಲಿಜೆಂಟ್ ವಿದ್ಯಾರ್ಥಿಗಳಿಗೆ ಕೊಡ್ಬೋದು.
ಬ್ರೈಲ್ ಲಿಪಿಯನ್ನು ಈ ಕೆಳಗಿನ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಸೂಕ್ತ? ಬ್ರೈಲ್ ಲಿಪಿ ಅಂತ ಹೇಳಿದರೆ ನೀವೀಗ ಕೆಲವರು ನಿಮ್ಮ ಸ್ನೇಹಿತರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕಾದ್ರೆ ಅಲ್ಲಿ ಬ್ರೈಲ್ ಲಿಪಿ ಕೊಡ್ತಾರೆ, ಆಪ್ಷನ್ ಇತ್ತು ಪರೀಕ್ಷೆಗೆ ಅರ್ಜಿ ಹಾಕುವಾಗ ಅಂತ ಇರುತ್ತೆ ನೋಡ್ರಿ. ಅದ ಕಾರಣ ಶ್ರವಣ ದೋಷ ಅಲ್ಲ, ಅಂಗವಿಕಲತೆ ಅಲ್ಲ, ವಾಕ್ ದೋಷ ಇರುವವರಿಗಲ್ಲ, ದೃಷ್ಟಿ ದೋಷ ಇರುವವರಿಗೆ ಬ್ರೈಲ್ ಲಿಪಿಯನ್ನು ಒಂದು ಸಾದ ಬ್ರೈಲ್ ಲಿಪಿಯನ್ನು ಏನು ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ, ಆ ವರ್ಗದ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಕಾರಣ ಅವರಿಗೆ ಕಣ್ಣಿನ ಸಾಮರ್ಥ್ಯದ ದೋಷ ಇರುತ್ತೆ. ನೆಕ್ಸ್ಟು, ವ್ಯಕ್ತಿ ಭಿನ್ನತೆಯ ಬಗ್ಗೆ ಕಾರಣ ಲಕ್ಷಣಗಳ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆಯನ್ನು ಏನಂತ ಕರಿತೀವಿ ಅಂತ ಹೇಳಿದ್ರೆ ವಿಭೇದಾತ್ಮಕ ಮನೋವಿಜ್ಞಾನ ಅಂತೇಳಿ ಕರಿತೀವಿ. ಸೊ ಹೀಗೆ ಎಲ್ಲ ಮನೋವಿಜ್ಞಾನಗಳ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಈ ವೈಯಕ್ತಿಕ ಭಿನ್ನತೆಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಇನ್ನೂ ಎರಡು ವಿಡಿಯೋಗಳನ್ನು ನಾನು ಮಾಡ್ತೀನಿ. So thank you for watching.